ಒಬ್ಳೆ ಬಂದಿದಾವ? ಹ್ಞೂ ಕನತ್ಕೆ. ನಿನ್ನ ಗಂಡ ಬರ್ಲಿಲ್ಲ? ಇಲ್ಲ, ಕೆಲಸ ಅದೇ. ಯಾರು ಒಬ್ರೊಬ್ರೆ ಸಾಕಲ್ವ ಮದುವೆಗೆ, ಹೋಗಿದ್ದು ಬರೋಗು ಅಂತಂದ್ರು. ಅದಕ್ಕೆ ಐಕುಳ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಅಣ್ಣ ಎಲ್ಲೋಯ್ತು? ನಿಮ್ಮ ಅಣ್ಣನ ಕೆಲ್ಸಕ್ಕೆ ಹೋಗದೆ. ಹ್ಞೂ, ಕೆಲ್ಸಕ್ಕೆ ಹೋಗಿದ್ದದ. ಇನ್ನೂ ಒಂದು ಮದುವೆ ಇತ್ತು, ಅಲ್ಲಿಗೂ ಹೋಗ್ಲಿಲ್ಲ. ಹೋಗಂಗಿತ್ತಿಲ್ಲ. ಏನಪ್ಪ ನಮ್ಮ ಮನೆಯವನು, ಹೋಗು 500 ರೂಪಾಯಿ ಮುಯ್ಯಾಪಿಟ್ಟು ಬರೋಗು ಅಂತಂದ. ನಾನು ಇಷ್ಟು ಹತ್ರಕ್ಕೆ ಬಂದೀವನಲ್ಲ, ಸರಿ ಮಗನಾರು ನೋಡ್ಕೊಂಡು ಹೋಗೋದ ಅಂತಂದು ಬಂದೆ. ಹ್ಞೂ, ಸಿಕ್ಕಿಲ್ಲ ಹಾಕವ, ನಡಿ ಒಳಗೆ. ಅಯ್ಯೋ ಸೆಕೆ ತಡೀರಿ, ಗಾಳಿ ಬೀಸ ಕೂತ್ಕೊಳ್ಳೋದು ಇವತ್ತು. 4 ಗಂಟೆ ಬಸ್ ಬರ್ತದೆ, ಹೋಗ್ಬೇಕು. ಏ, ಇರು, ನಾಳೆಗೆ ಹೋಗುವಂತೆ, ಏನು ಅರ್ಜೆಂಟು? ಹ್ಞೂ, ಇರಕ್ಕದ ಕೊಂಡು ಬಿಟ್ಟು ಬಂದೀನಿ. ಮೊದಲೆಲ್ಲ ಬಸ್ ಮಾಡಿದ್ರೆ ಹಂಗೆ ಹೋಗ್ಬೋದಿತ್ತು. ತಡಿ, ಇಷ್ಟು ಹತ್ರಕ್ಕೆ ಬಂದೀನಿ, ಯಾರನ್ನೂ ನೋಡ್ದಂಗೆ ಹೋಗಕ್ಕಾಗ್ತದ ಅಂದ್ಬಿಟ್ಟು ಬಂದೆ. ಏನು ಯಾವಾಗಲೂ ಬರ್ತಿದ್ನ ಬಿಟ್ಟಂಗೆ ಬಂದೆ ಕಣದಕ್ಕೆ. ರೋಜಾ ಒಳಗಿದ್ದಾಳ? ಹ್ಞೂ, ಅವರೇ. ಅವ್ರನ್ನ ಇನ್ನೇನು ಕಳಿಸ್ಬೇಕು? ಹ್ಞೂ, ಬಾಂಟಿ ಕಳಿಸ್ಬೇಕಾ? ಯಾವಾಗ? 8 ತಿಂಗಳು ತುಂಬದೆ. ವಾ, ಹ್ಞೂ, ಇನ್ನೇನು ಕಳಿಸ್ಬೇಕು? ಅಯ್ಯೋ, ಯಾವ್ದಕ್ಕೂ ದುಡ್ಡೇ ಇಲ್ಲ. ಹಂಗೂ ಚೀಟಿಗೆ ಅರ್ಜಿ ಹಾಕಿನಿ ಒಂದು 50,000 ರೂಪಾಯಿಗೆ. ಏನೋ ಜಾಸ್ತಿ ಚೀಟಿ ಬೇರೆ ಅವೇ, ಕೊಟ್ಟನೋ ಕೊಡೋಕ್ಕಿಲ್ವೋ ನೋಡ್ತೀನಿ ಅಂತಂದವ್ರೆ. ಗ್ಯಾರಂಟಿ ಇಲ್ಲ ಅದುವೇ. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಏನಾರು ಚೈನ್ ಗೀನ್ ಮಾಡ್ಸೋದ ಅಂದರೆ ದುಡ್ಡೇ ಒದಗ್ತಿಲ್ಲ. ಅಯ್ಯೋ, ಚಿನ್ನ ಏನು ಕಮ್ಮಿ, ಅದಕ್ಕೆ ಸಣ್ಣ ಉಂಗ್ರನೂ ಮಾಡ್ಸೋಕ್ಕಾಯ್ಕಿಲ್ಲ. ಚಿನ್ನದ ಬೆಲೆ ಏನೋ ಪಾಟಿ ಕೂತದೆ, ಏನ ಚಿನ್ನ ಮಾಡ್ಸೋದು? ಹ್ಞೂ, ಚಿನ್ನ ಆಗಲಿ ಬೆಳ್ಳಿ ಆಗಲಿ ಕೆಣ್ಕಕ್ಕತ್ತದ. ನೋಡದ ಹೆಂಗೈತದ ಹಂಗೆ ಮಾಡದ. ಈ ಚೀಟಿ ಆಗ್ಬಿಟ್ರೆ ಏನೋ ಒಂದು ಮಾಡ್ದ ಅತ್ತಾಗೆ. ಚೀಟಿ ಆಗೋದ ಇಲ್ವೋ ಅದು ಭಯ. ಒಂದು 50,000 ಇದ್ರೆ ಕೊಡವ. ಅದೇ ಗದ್ದೆ ಒಂದು 2 ಲಕ್ಷಕ್ಕೆ ಬೋಗಿಗೆ ಹಾಕ್ತೀನಿ. ಅದು ದುಡ್ಡು ಬಂದಾಗ ಕೊಟ್ಟನಂತೆ. ಇನ್ನೇನು ಕರೆಕ್ಟ್ ಟೈಮ್ ಕಳಿಸ್ಬೇಡವ ಮಗವ? ಅಯ್ಯೋ, ನಮ್ಮ ತವೆಲ್ ಬಂದದ ಅದಕ್ಕೆ ದುಡ್ಡು. ಹೋದ್ ಸಲ ಶುಂಠಿ ಹಾಕ್ಬಿಟ್ಟು ಫುಲ್ ಲಾಸ್ ಆಗೋಯ್ತು. ಏನು ಮಾಡೋದು, ದುಡ್ಡೇ ಇಲ್ಲ. ನೋಡು, ಇದ್ರೆ ನಿನ್ ಗಂಡನ್ ಕೇಳು, ಕೊಡ್ತೀನಂತೆ. ಏನೋ ತಿಂಗಳಲ್ಲಿ ಆಯ್ತದಕ್ಕಂತೆ. ಇವಳಿಗೆ ಬೇರೆ ಆಲೆ 8 ತಿಂಗಳು ತುಂಬದೆ ಮಗಿಗೆ ಬಾಂತಿ ಕಳಿಸ್ಬೇಕಾ? ನೂರ ಹತ್ತು ಏನನ್ ಕಳಕಿಲ್ಲ, ಅವ್ರು ಕಳಿಸಿ ಕಳಿಸಿ ಅಂತ ಇದು ಮಾಡ್ತಾವ್ರೆ. ಹ್ಞೂ, ಆಯ್ತು ಬಿಡಿ, ಕೇಳ್ತೀನಿ ನಮ್ಮ ಮನೆಯವನ್ನ ಏನಂದನು. ಕೇಳಿ ನೋಡವ, ಕೊಟ್ಟದಂತೆ, ಹಿಂಗೆ ಅದಕ್ಕೆ ಹಂಗೆ ಅಂತಿತ್ತು ಅಂತ. ಹ್ಞೂ, ಆಯ್ತು ಬಿಡೋದಕ್ಕೆ ಹೇಳ್ತೀನಿ. ಅತ್ತೆ ಅತ್ತೆ ಏನು ಮಾಡ್ತದದು? ಏನು ಮಾಡೋದು, ಮನೇಲೇ ಅದೇ. ಅದಕ್ಕೆ ನೀನಿರು, ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂತಂದೆ. ಆಯ್ತು ಹೋಗುವಂತ ಏನು ಅಂತಾಳೆ, ನಮ್ಮ ಮನೆನೇ ಕಳ್ಸಕ್ಕಿಲ್ಲ. ಎಲ್ಲ ಏನು ಗೇಟ ಕೂತವ್ರೆ, ಈಗಲೇ ಸಕ್ತಿದ್ದಂಗೆ ಕೂತ್ಕೊಳಕ್ಕದ. ಗಾರ್ಮೆಂಟ್ಸ್ ಕಾರ್ ಹೋಯ್ತೀನಿ ಕಣ್ರಿ ಅಂದರೆ ನಿಮ್ಮ ತಮ್ಮ ಕೇಳಕ್ಕೆ ಇಲ್ಲ, ಬೇಡ ಬೇಡ ಅಂತಾರೆ. ಸಿಕ್ಕಿಲ್ಲ ಹಾಕೋ, ಬೇಡ ಅಂದಮೇಲೆ ಹಾಕೋದಿ, ಆರಾಮಾಗಿರು ಮನೇಲೆ ಐಕ್ಳು ನೋಡ್ಕೊಂಡು. ಬೆಳಗ್ಗೆ ಏನು ಸಂಜೆ ಗಂಟೆ ಕೂತ್ಕೊಳಕ್ ಬೇಜಾರು ಕಣದ್ಕೆ. ಏನು ಸಣ್ಣ ಐಕ್ಲ ನೋಡ್ಕೊಳಕ್ ಬಿಡು ಅನ್ನಕ್ಕೆ. ನಾವು ಸ್ಕೂಲ್ಗೆ ಹೋಗಿ ಬರೋದೇ ಸಂಜೆ, ಮನೆ ಕೆಲಸನೇ ಏನು ಜಲ್ದಿ ಮುಗಿಯುತ್ತದೆ. ಸಂದು ಸಂದು ಕೂತ್ಕೊಂಡೆ ಕಾಲ ಕಳಿಬೇಕಲ್ಲ ಅಂತ ಬೇಜಾರು. ಮನೆಯನ್ಗೆ ಹೇಳಿದ್ರೆ ಕೇಳಕ್ಕೆ ಇಲ್ಲ. ಹ್ಞೂ, ಸಿಕ್ಕಿಲ್ಲ ಹಾಕು, ಬೇಡ ಅಂದ್ರೆ ಯಾಕೋದಿ. ನಾನು ಹೋಗೋದ ಅಂದರೆ ನನಗೂ ಆಯ್ತಾನೆ ಇಲ್ಲ. ಅಂತಿ ಕಳಿಸ್ಬಿಟ್ಟು ಹೋಗ್ಬೋದು. ಕವಿತಂಗೊಂದು ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ಬಿಡೋದ. ಈ ನನ್ನ ಮಗ ಬೇರೆ ಇಂಥ ಕೆಲಸ ಮಾಡ್ಬಿಟ್ಟ. ಹಂಗ ನನ್ನ ಮಗನ ಮದುವೆ ಮಾಡ್ಕೊಂಡು ಒಳ್ಳೆ ಸೊಸೆ ಮನೇಲಿ ಮಾಡ್ಕೊ ಇರ್ತಾಳೆ, ನಾನು ಕೆಲ್ಸಕ್ಕೆ ಹೋಗ್ಬೋದು ಅಂತ ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಏನೇನೋ ಆಗೋಯ್ತು. ಅದಕ್ಕೆ ನಿಧಾನ ಆದರೂ ಸಿಕ್ಕಿಲ್ಲ, ಒಳ್ಳೆ ಕಡೆಗೆ ನೋಡಿ ಮದುವೆ ಮಾಡಬೇಕು ಅನ್ಕೊಂಡಿನಿ. ನೋಡು, ನಿಮ್ಮ ಕಡೆಗೆ ಯಾವ್ದಾರು ಗಂಡಿದ್ರೆ, ನಿಮ್ಮೂರ ಕಡೆಗಿದ್ರೆ ಹೇಳು.
ನಿನಗೆ ಗೊತ್ತಲ್ಲ ಕವಿತಾ ಎಷ್ಟು ಒಳ್ಳೆ ಹೆಣ್ಣು, ಮನೆ ಬಂಗ ಎಲ್ಲ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಯ್ತಾಳೆ. ಅವರು ಇವರು ಅಂತ ಮಕ ನೋಡಕ್ಕಿಲ್ಲ, ಎಲ್ರನ್ನೂ ಚೆನ್ನಾಗಿ ನೋಡ್ಕೊ ಹೋಯ್ತಾಳೆ. ನೀನೇ ನೋಡಿದ್ಯಲ್ಲ? ಹ್ಞೂ ಬಿಡೋದಕ್ಕೆ ನಂಗೂ ಗೊತ್ತಿಲ್ವಾ, ನಮ್ಮೂರಲ್ಲಿ ಯಾರು ಇಲ್ಲ ಅನಿಸ್ತದೆ. ನೋಡೋದ ಬಿಡಿ, ಹಂಗೇನಾರು ಇದ್ರೆ ಕವಿತಂಗೆ ಮ್ಯಾಚ್ ಆಗಂಗಿದ್ರೆ ಹೇಳ್ತೀನಂತೆ. ಹ್ಞೂ ಸರಿ ಕಣವ, ಆಯಿತು. ಏನು ಮಾಡೋದು ಅಂತೆ, ಒಳ್ಳೆ ಹೆಣ್ಣ ನಮ್ಮನೆ ಸೊಸೆ ಮಾಡ್ಕೊಳಕ್ಕೆ ನನ್ನ ಮಗಂಗೆ ಮದುವೆ ಆಗಕ್ಕೂ ಯೋಗ್ಯತೆ ಬೇಡವಾ? ತಿಂತವನ ಕಟ್ಕೊಂಡು ಕಾಂಜಿ ಪಿಂಜವ ಎಲ್ಲೆಲ್ಲ ಅವನೇ. ಎಲ್ಲಿದ್ದಾನೂ ಗೊತ್ತಿಲ್ವಾ ನಿಮಗೆ? ನನಗೇನು ಗೊತ್ತು, ನನಗೆ ಫೋನ್ ಮಾಡಿದಾನ? ಒಂದು ಎರಡು ದಿನ ಮಾಡ್ದೆ, ನಾನು ಎತ್ನಿಲ್ಲ, ಮಾತಾಡ್ನೂ ಇಲ್ಲ. ಏನು ಮಾಡಿರಿ ಅದನ್ನೇ ಕಟ್ಕೊ ಕುತ್ಕೊಂಡಿರಾ? ಓ ಸುಮ್ಮನಿರವತ್ತಿಗೆ ಆಯಿತು, ಮೊದಲು ಮಾಡಿ ಕವಿತಂಗೆ, ಆಮೇಲೆ ನೋಡೋಕ್ಕಾಯ್ತದೆ. ರಾಣಿ ರಾಣಿ ಬಂದಿಲ್ವಾ? ಅವಳು ಬಂದೇ ಇಲ್ಲ. ರೋಜುಂಗ್ ಬಾಣ್ತಿ ಕಳಿಸುವಾಗ ಹೇಳ್ಬೇಕು ಬವ್ವ ಅಂತ. ಮತ್ತೆ ನಿನ್ನ ಗಂಡ ಪರವಾಗಿಲ್ವಾ? ಕುಡಿತಾನೆ ಅಂತ ಹೇಳ್ತಿದ್ದಲ್ಲ? ಅಯ್ಯೋ ಕುಡಿತಾನೆ, ಯಾಕೆ ಕುಡಿಕಿಲ್ಲ? ಮಾತ್ರೆ ಹಾಕ್ತೀನಿ ಅಂತಿದ್ದಲ್ಲ, ಹಾಕ್ಬೇಕು ಅನ್ಕೊಂಡೆ ಕಣದ್ಕೆ. ಅದೇ ಹಾಕ್ಬೇಕು, ಎಲ್ಲ ಎದುರಿಸ್ತಾರೆ. ಅಯ್ಯೋ ಒಬ್ರಿಗೆ ಹಿಡಿತದೆ, ಒಬ್ರಿಗೆ ಹಿಡಿಕಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂತ ನನಗೂ ಭಯ. ಅದಕ್ಕೆ ಸುಮ್ಮನೆ ಆಗಿನಿ. ಅಯ್ಯೋ ಏನು ಎಲ್ಲಾನು ಕುಡ್ಕೊಂಡನ, ಮನೆ ಬಂಗೆಲ್ಲ ಅವನೇ ಮಾಡ್ಕೊಯ್ಕಿವ, ಹೆಂಗೋ ಕುಡ್ಕೊಳ್ಳಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿನತ್ತೆ. ಅದೇ ಹಾಕ್ಬೇಕು ಗ್ರಾಚಾರ. ಆಮೇಲೆ ಸಿಕ್ಕಿಲ್ಲ ಬಿಡವ, ಈಗ ಕುಡಿದಿರೋರು ಯಾರು? ಎಲ್ಲರೂ ಕುಡಿತಾರೆ, ಕುಡಿದಿರೋ ಗಂಡಸ್ರ ಇಲ್ಲ. ಅದಕ್ಕೆ ಹೆಂಗೆ ನಾನು ಸುಮ್ಮನೆ ಆಗಿನಿ, ಏನೋ ಮಾಡ್ಕೊಳ್ಳಿ ಬಿಡು. ನನ್ನ ಕೆಲಸಕ್ಕೆ ಕಳಿಸ್ದಂಗೆ ಎಲ್ಲಾನು ನೋಡ್ಕೊಯ್ತಾನೆ, ಏನು ಬೇಕು ಅಂತ ಸುಮ್ಮನಂಗೆ ಆಗಿನಿ. ಹ್ಞೂ ಆಯಿತು ಬಿಡು. ಅತ್ತೆ ಅತ್ತೆ ಬರೋದು? ಬವ್ವ ಮದ್ವೆಗೆ ಹೋಗಿದ್ದು ಬರೋದ ಅಂತಂದೆ. ಇಲ್ಲಕ್ಕಂತೂ ಹೋಗಿದ್ದು ಬರೋಗು ಅಂತಂತು. ಅಲ್ಲ ಕಣ್ ಮಗ, ನಿಮ್ಮ ಮನೇಲಿ ಬಂದು ಕೂತದಲ್ಲ, ನಾನು ಆಡ್ಕೊಳಕ್ಕಿಲ್ವ? ನಮಗೂ ಏನು, ನಾನು ಎಲ್ಲೋಗ್ಲಿ ಬರಲಿ ಕೇಳ್ತಿರ್ತಾರೆ. ಮತ್ತೆ ಯಾಕೆ ಮಗಳು ಮನೆ ಇದ್ದಳು, ನೀನು ಕರ್ದಿಲ್ವಾ ಕರ್ದಿಲ್ವಾ ಅಂತ ನನಗೂ ಹೇಳಿ ಹೇಳಿ ಸಾಕಾಯ್ತು. ಅಂದ್ರು ಬರೋಕಿಲ್ಲ, ನಿನ್ನ ಗಂಡ ಏನು ಅನ್ಕೊಳಕ್ಕಿಲ್ಲ, ಮಗ ಸೊಸೆ ಇದ್ರು ಇಲ್ಲಿ ಬಂದು ಕೂತದೆ ಅನ್ನಕ್ಕಿಲ್ವಾ? ಅವಂಗೆ ಏನೋ ಅನ್ಕೊಳಕ್ಕಿಲ್ಲ ಪಾಪ, ಇರ್ಲಿ ಬಿಡಿ ಅತ್ತೆಗೆ. ಅಲ್ಲಿ ಯಾರಿದ್ದರು ನಾನು ಒಬ್ಳೆ ಮನೇಲಿ ಇರ್ತೀನಲ್ಲ, ಹೆಂಗೋ ಐಕ್ಳ ಜೊತೆ ಇದ್ಕೊಂಡು ಅದೇ ಬುಡಿ. ಹಂಗೆ ಏನು ನೀವು ತಲೆ ಕೆಡ್ಸ್ಕೊಬೇಡಿ. ಯಾರೇನಂದರು ನನ್ನ ಅಣ್ಣನೂ ಅಷ್ಟೇ ಆವೇಶದಲ್ಲಿ ಮಾತ್ರ ಏನೂ ಮಾತಾಡೋಕ್ಕಿಲ್ಲ. ಯಾವಾಗಲೂ ಅಷ್ಟೇ, ನಿಮ್ಮ ಅವ್ವಂಗೆ ಹಾಕೊಡ್ಲೆ, ನಿಮ್ಮ ಅವ್ವಂಗೆ ಕೊಡ್ಲೆ ಅಂತಂದ್ರು ನಿಮ್ಮ ಅವ್ವಂಗೆ ಕೊಡು, ನಿಮ್ಮ ಅವ್ವಂಗೆ ಕೊಡು ಅಂತಾನೆ. ನಾನು ನೋಡ್ಕೊತಾನೆ, ಹಂಗೆ ಏನಿಲ್ಲ. ಹಾಗಾದ್ರೆ ಅವು ಇರ್ತಿದ್ಲ ನೀವೇ ಹೇಳಿ. ಅದು ನಿಜನೇ ಬಿಡವ. ಮತ್ತೆ ಒಂಚೂರು ಹತ್ಲು ಮಕ ಇತ್ಲು ಮಕ ಹಾಕಿದ್ರು ಇರ್ತಿತ್ತಾ? ಚೆನ್ನಾಗಿ ನೋಡ್ಕೊತಾದೆ ನಿನ್ ಗಂಡ, ಅದಕ್ಕೆ ಬಂದಿಲ್ಲ ಅಂದರೆ ಬಂದ್ಬಿಡೋದು. ಹ್ಞೂ ಅದಕ್ಕೆ ಹೆಂಗೋ ಇರ್ಲಿ ಬಿಡಿ ಎಲ್ಲೋ. ಹ್ಞೂ ಆಯ್ತು ಬಿಡವ, ಬಾ ಒಳಗೆ ಊಟ ಮಾಡಿದ್ರೆ ತರಕಾರಿ ಸಾರು ಮಾಡೋಳು ಕವಿತಾ. ಅಯ್ಯೋ ಈಗ ತಾನೇ ಮದುವೆಲಿ ಚೆನ್ನಾಗಿ ಉಣ್ಕೊ ಬಂದೀನಿ, ಎಲ್ಲ ಚೆನ್ನಾಗಿ ಮಾಡ್ಸಿದ್ರು, ಅದೇನೇನೋ ಮಾಡ್ಸಿದ್ರು, ನನಗಂತೂ ಹೊಟ್ಟೆ ತುಂಬೋಯ್ತು. ಅಯ್ಯೋ ಸಾಕೆ ಉಣ್ಣಕ್ಕಾಗದ? ಉಣ್ಣಕ್ಕಾಯ್ಕಿಲ್ಲ, ಆದ್ರೆ ಏನು ಮಾಡಿ ಊಟ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಊಟ ಮಾಡ್ಕೊ ಬಂದೆ ಕಣ್ಬಿಡಿ. ಸರಿ ಬಾ, ನಿಂಬೆಣ್ಣವೇ ನಿಂಬೆಹಣ್ಣು ಸಾರು ಮಾಡ್ಕೊಡ್ತೀನಿ. ಬೇಡ ಸುಮ್ಮನೆ ಅದಕ್ಕೆ. ಐಸ್ ಕ್ರೀಮ್ ಎಲ್ಲ ಕೊಟ್ಟಿದ್ರು ಕಂತೆ, ಒಂದು ಮೂರ್ನಾಲ್ಕು ಥರನೇ ಸ್ವೀಟ್ ಹಾಕಿದ್ರು. ನಾನು ಐಕ್ಳಿಗೆ ಹಾಕ್ಲಿ ಅಂತ ತುಂಬ್ಕೊ ಬಂದೀನಿ ಪರ್ಸ್ಗೆ. ಹ್ಞೂ ಸರಿ ಬವ್ವ, ಆಯ್ತು ಒಳಗೆ ಬಾ. ಬಂದಾಗಿಂದ ಆಚೆಲೆ ಕೂತಿದ್ದಿ ಅಂತ ಕೂತ್ಕೊಂಡೆ. ಟೈಮ್ ಎಷ್ಟು ನೋಡಿ, ಆ ಕಟ್ಟೆ ಬಸ್ ಬರ್ತದೆ, ಅದಕ್ಕೆ ಹೋಗ್ಬೇಕು. ಇರವ ನಾಳೆಗೆ ಹೋಗುವಂತ ಅಷ್ಟು ಹೊತ್ತಿಗೆ ಎದ್ದಿ ಅತ್ತೆನೂ ಅದೆಲ್ಲ ಸ್ಕೂಲ್ಗೆ ಐಕ್ಳನ್ನ ರೆಡಿ ಮಾಡಿ ಕಳಿಸ್ತದಂತೆ. ಏ ಬೇಡ ಸುಮ್ಮನೆ ಅದಕ್ಕೆ ಇನ್ನೊಂದ್ಸತಿ ಏನೋ ಐಕ್ಳಿಗೆ ರಜೆ ಕೊಡ್ತಾರಲ್ಲ, ಬೇಕಾದ್ರೆ ಬರ್ತೀನಂತೆ. ಈಗ ಬೈತಾನ ನಮ್ಮ ಮನೆಯವನ ಮೇಲೆ, ಮದುವೆ ಕಳ್ಸಿದ್ರೆ ಅಲ್ಲಿ ಹೋಗಿ ಕೂತಿದ್ಯಾ ಅಂತ. ಬರ್ತೀನಿ ಬಿಡಿ, ಐಕ್ಳು ಕರ್ಕೊಬಂದು ಒಂದು 4 ದಿನ ಇದ್ದೋಯ್ತೀನಂತೆ. ಹ್ಞೂ ಸರಿ ಆಯಿತು, ರೋಜನ್ ಬಾಂತಿ ಕಳ್ಸೋಕೆ ಬಾ, ಏನೋ ಇನ್ನೊಂದು ವಾರ ಅವಳನ್ನ ಕಳಿಸ್ತೀನಿ ಕಂತೆ. ಹ್ಞೂ ಆಯಿತು ಬಿಡಿ, ಹಂಗಾರೆ ಆವಾಗಲೇ ಬರ್ತೀವಂತೆ. ಬವ್ವ ಬಾ ಎದ್ದಿ ಒಳಗೆ.